ಆಗಮಿಸಿದ ವಾಣಿಜ್ಯ ಮಂಡಳಿಯಿಂದ ಅಧ್ಯಕ್ಷರು ಮತ್ತು ಗಣೇಶ್ ಸರ್ ಸುರೇಶ್ ಸರ್ ಆರ್ ಎಸ್ ಗೌಡ್ರು ಎಲ್ಲರಿಗೂ ಧನ್ಯವಾದಗಳನ್ನ ಕೇಳ್ಕೊತೀನಿ ಮತ್ತು ಮೀಡಿಯಾದವ್ರಿಗೂ ಥ್ಯಾಂಕ್ ಯು ಹೇಳ್ತಾ ನನಗೆ ತುಂಬ ಮಾತಾಡೋಕ್ಕೆ ಬರಲ್ಲ ಟ್ರೈ ಮಾಡ್ತೀನಿ ತುಂಬ ಇದ್ದಾವೆ ಮುಂದಿನ ದಿನಗಳಲ್ಲೇ ಹೇಳ್ತಾ ಹೋಗ್ತೀನಿ ಇವಾಗ ಫಸ್ಟ್ ಟೀಸರ್ ಇದಾಯಿತು ಬರ್ತ್ಡೇ ದಿನ ನಮ್ಮ ಲೇಡೀಸ್ ಸೂಪರ್ ಸ್ಟಾರ್ ರಚಿತಾ ಮೇಡಮ್ದು ಒಂದು ಬಿಟ್ ಬಿಟ್ಟಿದ್ದೆ ಆವಾಗ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಬಂತು ಸೊ ಅದರಿಂದ ನನಗೆ ಜವಾಬ್ದಾರಿ ಹೆಚ್ಚಾಗಿ ಹೀರೋದ್ ಮತ್ತು ನಾನು ಯಾವ ಥರ ಬಿಡಬೇಕಂತ ಅಲ್ಲಿಂದ ವರ್ಕ್ ಮಾಡಿ ಈ ಒಂದು ಟೀಜರ್ ಬಿಟ್ಟೆ ಆಗಲೇ ನನಗೆ ತುಂಬ ಕಾಲ್ ಫೋನ್ ಬರ್ತಾ ಇತ್ತು ಅಂದರೆ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಟೀಜರ್ ಬಗ್ಗೆ ಸೊ ಇದೆಲ್ಲ ಕ್ರೆಡಿಟ್ ವಿಜಯ್ ಸರ್ಗು ಸೇರುತ್ತೆ ಯಾಕಂದರೆ ಅವ್ರು ನನಗೆ ಅಷ್ಟು ಬೆನ್ನೆಲುಬಾಗಿ ಈ ಸಿನಿಮಾ ಮಾಡೋಕ್ಕೆ ನಿಂತಿದ್ದರು ಸರ್ ಥ್ಯಾಂಕ್ ಯು ವಿಜಿ ಸರ್ ಎಲ್ಲಿಂದ ಮತ್ತು ಎಲ್ಲರೂ ಕಲಾವಿದರಿಗೂ ಥ್ಯಾಂಕ್ ಅಂದರೆ ಇದರಲ್ಲಿ ತುಂಬ ಅಂದರೆ ಬಹುಶಃ ಒಂದು ಐವತ್ತರಿಂದ ಅರವತ್ತು ಕಲಾವಿದರು ರಂಗಭೂಮಿ ಮತ್ತು ಸಿನಿಮಾ ಕಲಾವಿದರು ಇದರಲ್ಲಿ ಇದರ ಮುಂದಿನ ದಿನಗಳಲ್ಲಿ ನಾನು ಅದನ್ನು ರಿವೀಲ್ ಮಾಡ್ತಾ ಹೋಗ್ತೀನಿ ಇವಾಗ ಸದ್ಯದಲ್ಲಿ ಅಭಿಷೇಕ್ ದಾಸ್ ಮತ್ತು ವಜ್ರಧೀರ್ ರಾಕೇಶ್ ಮಿತ್ರ ಸರ್ ಆಮೇಲೆ ಅವಿನಾಶ್ ಸರ್ ಅಚ್ಯುತ್ ಸರ್ ರಿತನ್ಯಾ ಮತ್ತು ನಮ್ಮ ಶಿಷ್ಯರು ಇಷ್ಟು ಇವಾಗ ತಾನೇ ರಿವೀಲ್ ಮಾಡಿದ್ದೀನಿ ಇವರೆಲ್ಲ ಅಂದರೆ ಇದು ಇದರಲ್ಲಿ ಈ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರನೂ ತುಂಬ ಇಂಪಾರ್ಟೆಂಟಾಗಿ ರೋಲ್ ಮಾಡುತ್ತೆ ಯಾವ ಪಾತ್ರಗಳು ಒಂದು ಇನ್ಕಂಪ್ಲೀಟ್ ಇರಲ್ಲ ಎಲ್ಲರದ್ದು ಒಂದು ಕಂಪ್ಲೀಟಾಗಿ ಹೋಗುತ್ತೆ ಅದು ತುಂಬ ಪಾತ್ರಗಳು ಈ ಸಿನಿಮಾದಲ್ಲಿದೆ ಇದು ಒಂಥರ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು ಯಾಕಂದರೆ ಎಲ್ಲ ಪಾತ್ರಗಳು ಒಂದು ಸರ್ಕಲ್ ಆಗಿ ಮುಗಿಯುವಂಥದ್ದು ಸೊ ಈ ಸಿನಿಮಾದ ಅದು ವಿಶೇಷ ಹಾಗೇ ನಮ್ಮ ಟೆಕ್ನಿಷಿಯನ್ ಸ್ವಾಮಿ ಅವರು ತುಂಬ ಅದ್ಭುತವಾಗಿ ನನಗೆ ಜೊತೆಯಾಗಿ ನಿಂತು ಬೆನ್ನೆಲುಬಾಗಿ ಇಂಥ ಅಂದರೆ ನಾನು ಇದಕ್ಕೂ ಮುಂಚೆ ಈ ಕ್ಯಾನ್ವಾಸ್ ಮಾಡೋಕ್ ಮಾಡಿರಲಿಲ್ಲ ನನಗೆ ಸ್ವಾಮಿಯವರು ಇದಕ್ಕು ಮುಂಚೆ ಅವರು ಬಜರಂಗಿ ವೇದ ಆಮೇಲೆ ಇವಾಗ ಬಾಗಿಫೋರ್ ಇದೆಲ್ಲ ಅವರು ಈ ಕ್ಯಾನ್ವಾಸ್ ಆಲ್ರೆಡಿ ಮಾಡಿದ್ದರಿಂದ ಅವರು ನನ್ನ ಜೊತೆಯಾಗಿರೋದ್ರಿಂದ ನನಗೆ ತುಂಬ ಸ್ಟ್ರೆಂತ್ ಅ ಈಸಿ ಆಯಿತು ಅಂದರೆ ನನಗಿದು ಮೊದಲನೇ ಸ್ಯಾರಾಗಿ ತುಂಬ ಈಸಿ ಆಯಿತು ಥ್ಯಾಂಕ್ ಯು ಸ್ವಾಮಿಯವರೇ ಆಮೇಲೆ ಕೆ ಎಮ್ ಪ್ರಕಾಶ್ ಎಡಿಟರ್ ತುಂಬ ನನಗೆ ಇವಾಗ ಟ್ರಿಮ್ಮಿಂಗ್ ಇದೆ ಅವರು ತುಂಬ ಖುಷಿಯಿಂದ ಮಾಡ್ತಿದ್ದಾರೆ ಯಾಕೆಂದರೆ ನಾನು ಸಿನಿಮಾ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ ಆ ಸಿನಿಮಾನೇ ಬೇರೆ ಲವ್ರಿಗೆ ಹೋಗ್ತಾರೆ ಸೊ ಅದೊಂದು ನಂಬಿಕೆ ನನಗೆ ಕೆ ಎಮ್ ಪ್ರಕಾಶ್ ಮೇಲೆ ಆಮೇಲೆ ನನ್ನ ದೋಸ್ತು ಸುಧಾಕರ್ ಇದರಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ಕೆಲಸ ಮಾಡ್ತಿದ್ದಾರೆ ಪ್ರತಿಯೊಂದು ಹಂತದಲ್ಲಿ ಸೊ ಅವ್ರಿಗೂ ನಾನು ಥ್ಯಾಂಕ್ಸ್ ಹೇಳಕ್ಕೆ ಪಡ್ತೀನಿ ಆಮೇಲೆ ನನ್ನ ಫೈಟ್ ಮಾಸ್ಟರ್ ಆಗಿರ್ಬೋದು ನನ್ನ ಆರ್ಟ್ ಡೈರೆಕ್ಟರ್ ಆಗಿರ್ಬೋದು ನಾಗೇಂದ್ರ ಸರ್ ಎಲ್ಲರೂ ನನ್ನ ಜೊತೆಗೆ ನಿಂತು ಈ ಒಂದು ಸಿನಿಮಾ ಮಾಡೋಕ್ಕೆ ಇದು ಕೊಡ್ತಿದ್ರು ಎಲ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಡೈರೆಕ್ಷನ್ ಟೀಮ್ ನನ್ನ ಸಂತು ಇವ ಅವಿನಾಶ್ ಅನಂತ್ ಆಕಾಶನ್ ಆ್ಯಂಡ್ ದೇವರಾಜ್ ಎಲ್ಲರೂ ನನ್ನ ಜೊತೆಯಾಗಿ ನಿಂತು ಈ ಥರದೊಂದು ಸಿನಿಮಾ ಅಂದರೆ ಇದು ತುಂಬ ಬಿಗ್ ಕ್ಯಾನ್ವಸ್ ಸಿನಿಮಾ ಯಾಕಂದರೆ ಏಯ್ಟೀಸ್ ಕಾಲಘಟ್ಟ ಕಟ್ಟೋಕ್ಕೆ ತುಂಬ ಒದ್ದಾಡಿದ್ವಿ ಟೆಕ್ನಿಷಿಯನ್ಸ್ ಸೊ ನೀವು ಆ ಲೋಕಕ್ಕೆ ಅಂದರೆ ಆ ಊರನ್ನ ನೀವೇ ಕಣ್ಣಾರೆ ನಾವು ಅಲ್ಲಿದ್ದೀವಿ ಏನೋ ಅನ್ನೋ ಲೆವೆಲ್ಗೆ ಒಂದು ಕಟ್ಕೊಟ್ಟಿದ್ವಿ ಆ ಒಂದು ಪ್ರಯತ್ನ ಮಾಡಿದೀವಿ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ ಮುಂದಿನ ದಿನಗಳಲ್ಲಿ ನಿಮಗೆ ಸಾರಿ ನಮ್ಮ ಅಜಿನೀಶ್ ಮ್ಯೂಸಿಕ್ ಮರ್ತು ಬಿಟ್ಟೆ ನಾನು ಸೊ ಅವ್ರು ನನ್ನ ಜೊತೆ ಜೆಂಟ್ಲ್ಮ್ಯಾನ್ನಿಂದ ಒಳ್ಳೆಯ ಕಾಂಬಿನೇಷನ್ ನನ್ನ ಜೆಂಟ್ಲ್ಮ್ಯಾನಲ್ಲಿ ಮರಳಿ ಮನಸ್ಸಾಗಿದೆ ಬಿಗ್ ಸಕ್ಸಸ್ ಹಂಡ್ರೆಡ್ ಎಮ್ ಎಲ್ ಹೋಗಿದೆ ಅದಾದ್ಮೇಲೆ ಗುರುಶಿಶ್ಯರು ಆಣೆ ಮಾಡಿ ಹೇಳ್ತೀನಿ ಅದು ಒಂದು ಸಕ್ಸಸ್ ಆಗಿದೆ ಇದು ಯಾಟ್ರಿಕ್ ಕಾಂಬಿನೇಷನ್ಸ್ ನಂದು ಮತ್ತು ಅಜ್ನೀಶ್ ಅವ್ರದ್ದು ಯಾಟ್ರಿಕ್ ಕಾಂಬಿನೇಷನ್ ಒಂದಂತೂ ಹೇಳ್ತೀನಿ ರಚಿತಾ ಮೇಡಮ್ ಮತ್ತು ವಿಜಿತ್ ಸಾರ್ದು ಒಂದು ಕಾಂಬಿನೇಷನ್ ಸಾಂಗ್ ಇದೆ ಅದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಸೂಪರ್ ಹಿಟ್ ಸಾಂಗ್ ಅಂತ ಇವಾಗಲೇ ಹೇಳ್ತೀನಿ ನಾನು